ಪದ್ಧತಿಯನ್ನು ಮೀರಿ ಜನ ನಡೀತಾ ಇದ್ದಾರೆ. ಈಗ ನೀವು ನೋಡ್ಬೋದು, ಈ ಹಿಂದಿನ ಕಾಲದಲ್ಲಿ ಹೇಗಿದೆ ಅಂದರೆ ವಿದ್ಯಾಭ್ಯಾಸ ಎನ್ನುವಂಥದ್ದು ಗುರುಕುಲದಲ್ಲಿ ನಡೀತಾ ಇತ್ತು. ಆಗ ನಡೆಯುವಂಥ ಕೊಡುವಂಥ ವಿದ್ಯಾಭ್ಯಾಸ ಬೇರೆಯೇ ಇತ್ತು. ಮಕ್ಕಳಿಗೆ ಧಾರ್ಮಿಕತೆ ಬಗ್ಗೆ, ಸಂಸ್ಕೃತಿ ಬಗ್ಗೆ ಕಲಿಸ್ತಾ ಇದ್ರು. ಈಗ ಎಲ್ಲಿದೆ ಸಂಸ್ಕೃತಿ ಅನ್ನೋದು? ಇಲ್ಲವೇ ಇಲ್ಲ. ಮಕ್ಕಳಿಗೆ ಓದುವುದು ತೊಂಬತ್ತೈದು ಪರ್ಸೆಂಟ್ ಮಾರ್ಕ್, ಪೇಪರಲ್ಲಿ ಫೋಟೋ ಬಂದರೆ ನಡೆಯುತ್ತೆ, ಸಾಕಾಗುತ್ತೆ ಮಕ್ಕಳಿಗೆ. ಶಾಲೆಯಲ್ಲಿ ಮಕ್ಕಳು ಏನು ಮಾಡಿದ್ದಾರೆ ಅಂತ ಗೊತ್ತಾಗಲ್ಲ. ಸಂಸ್ಕೃತಿ ಅನ್ನೋದು ಇಲ್ಲವೇ ಇಲ್ಲ. ಮೊನ್ನೆ ನಾನು ಒಂದು ಪೇಪರಲ್ಲಿ ಓದಿ, ನಿಮ್ಮ ಪೇಪರಲ್ಲಿ ಬಂದಿತ್ತು, ಯುವ ವಿಪ್ರ ಸಮ್ಮೇಳನ ಅಂತ ನಡೆಯಿತು ಬ್ರಾಹ್ಮಣರದ್ದು ಮಕ್ಕಳದ್ದು. ಅಲ್ಲಿ ವಿದ್ಯಾರ್ಥಿ ಸ್ವಾಮೀಜಿಯವರು ಹೇಳಿದರು, ಮಕ್ಕಳಿಗೆ ಸಣ್ಣದಲ್ಲಿ ಜವಾಬ್ದಾರಿ ಕೊಡಿ, ಮಕ್ಕಳನ್ನು ಫಾರಿನಿಗೆ ಕಳಿಸ್ತಾ ಇದ್ರಿ ದುಡ್ಡಿಗೋಸ್ಕರ ಅನ್ನುವಂಥದ್ದು. ಅಂಥದ್ದು ನಡೀತಾ ಇದೆ ಈಗ. ಮಕ್ಕಳಿಗೆ ಜವಾಬ್ದಾರಿ ಇಲ್ಲ. ಮಕ್ಕಳಿಗೆ ಮಕ್ಕಳಿಗೆ ಏನು ಗೊತ್ತಿಲ್ಲ. ಮನೆಯಲ್ಲಿ ಮನೇಲಿ ಬೆಳಿಗ್ಗೆ ಬರ್ತಾರೆ, ಬೆಳಿಗ್ಗೆ ಹೋಗ್ತಾರೆ, ಸಂಜೆ ಬರ್ತಾರೆ, ಮನೇಲಿ ಓದ್ತಾರೆ. ಮನೆಯಲ್ಲಿ ಏನು ನಡೀತಾ ಇದೆ ಮಕ್ಕಳು ತಂದೆಯವರಿಗೆ ಗೊತ್ತಿಲ್ಲ, ಮಕ್ಕಳಿಗೆ ತಂದೆ ತಾಯಿಯವರಿಗೆ ಗೊತ್ತಿರೋದಿಲ್ಲ. ಈಗ ನಡೆಯುತ್ತದೆ ಇದು ಸಂಸ್ಕೃತಿ. ಇದು ಶಾಲೆಯಲ್ಲಿ ಮಕ್ಕಳು ಓದೋದು ಮಾತ್ರ. ನಮ್ಮ ಹಿಂದೂ ಪದ್ಧತಿಯನ್ನು ನಾವು ಮೀರಿ ನಡೀತಾ ಇರುವಂಥ ಇಂತಹ ಕಾಯ್ದೆಗಳು ಬರಲಿಕ್ಕೆ ಕಾರಣ ಆಗಿದೆ. ನಾನು ನೋಡ್ತಾ ಇದ್ದೇನೆ, ನಾವು ಪ್ರಾಕ್ಟೀಸ್ ಮಾಡುವಾಗ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಸ್ಟಾರ್ಟ್ ಮಾಡಿದ್ದೇನೆ ಪ್ರಾಕ್ಟೀಸಲ್ಲಿ. ಆವಾಗ ಪೋಕ್ಸೋ ಕಾಯ್ದೆ ಅಂತ ಇರಲಿಲ್ಲ. ಈವನ್ ನಾನು ಪ್ರೊಫೆಷನ್ ಬಂದಾಗ ಪೋಕ್ಸೋ ಕಾಯ್ದೆ ಇಲ್ಲ, ಪೋಕ್ಸೋ ಕೋರ್ಟೇ ಇಲ್ಲ. ಈಗ ಎಷ್ಟು ಪೋಕ್ಸೋ ಕೋರ್ಟ್ ಆಗಿದೆ? ಮಂಗಳೂರಲ್ಲಿ, ಉಡುಪಿಯಲ್ಲಿ ಒಂದಿದೆ, ಅದು ಕೇಸ್ ಕಮ್ಮಿ ಇದ್ದರೆ ಒಂದಾಯಿತು, ಜಾಸ್ತಿ ಆಗಿದ್ರೆ ದೊಡ್ಡ ಕೇಸ್ ಆಗ್ತಿತ್ತು, ಕೋರ್ಟ್ಗಳಾಗ್ತಿತ್ತು. ಮಂಗಳೂರಲ್ಲಿ ಎರಡು ಕೋರ್ಟ್ ಇದೆ. ಯಾಕೆ ಕೇಸ್ಗಳು ಜಾಸ್ತಿ ಆಗ್ತವೆ? ಈ ಜನರು ಮಾಡುವಂಥ ಈ ಇದರಿಂದ ತಿಳುವಳಿಕೆ ಅರಿವು ಕಮ್ಮಿ ಇದೆ. ಆ್ಯಕ್ಚುಲಿ ನಾನು ಹೇಳ್ಬೇ ನಿಮ್ಮನ್ನು ನಾನು ಅಪ್ರಿಷಿಯೇಟ್ ಮಾಡ್ತೇನೆ ಈ ಸಂದರ್ಭದಲ್ಲಿ. ಈ ಪೋಕ್ಸೋ ಕಾಯ್ದೆಯಲ್ಲಿ ನೀವೇ ಈ ವಿಚಾರವನ್ನು ನೀವನ್ನು ಎತ್ತಿಕೊಂಡು ಮಾಡ್ತಾ ಇದ್ದೀರಿ. ಇದನ್ನು ಜನರಿಗೆ ಅರಿವು ಸಿಗಬೇಕು, ನಿಮಗೂ ಗೊತ್ತಾಗಬೇಕು ಏನು ತಪ್ಪಾಗುತ್ತೆ ಅನ್ನುವಂಥದ್ದು. ಇದರಲ್ಲಿ ಏನಾಗಿದೆ, ಕೆಲವೊಂದು ವಿಚಾರಗಳು ಪೋಕ್ಸೋದಲ್ಲಿ ವಿಶೇ ವಿಶೇಷವಾದ ಕಾರಣ ಇದು. ಕೆಲವೊಂದು ವಿಚಾರಗಳು ಜನರಿಗೆ ಗೊತ್ತಿರೋದಿಲ್ಲ, ಅಧಿಕಾರಿಗಳಿಗೆ ಗೊತ್ತಿರೋದಿಲ್ಲ. ಯಾಕೆ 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 ಹೇಳ್ತಾ ಇದ್ದೇನೆ ಅಂದರೆ, ಈವನ್ ಆಫೆನ್ಸ್ ಮಾಡಿದಾಗ ಹದಿನೆಂಟು ವರ್ಷ ಮಕ್ಕಳಿದ್ದಾಗ ಒಂದು ಪ್ರೆಗ್ನೆಂಟ್ ಆಗಿರ್ತಾರೆ. ಆ ಸಂದರ್ಭದಲ್ಲಿ ಡಾಕ್ಟ್ರಲ್ಲಿ ಹೋಗಿರ್ತಾರೆ, ವೈದ್ಯರಿಗೆ ಗೊತ್ತಿರುತ್ತೆ ಮಗು ಹದಿನೆಂಟು ವರ್ಷಕ್ಕಿಂತ ಕೆಳಗಿದೆ ಅಂತೇಳಿ. ಆದರೂ ಕೂಡ ಅವರು ಹೇಳೋದಿಲ್ಲ ಪೊಲೀಸರಿಗೆ. ಅದು ಕೂಡ ತಪ್ಪು ಕಾಯ್ದೆ ಅಡಿಯಲ್ಲಿ. ಅವರು ಗೊತ್ತು ಗೊತ್ತಾದ ಕೂಡಲೇ ತಿಳಿಸಬೇಕಾಗಿದೆ ಪೊಲೀಸ್ನವರಿಗೆ, ಕೇಸ್ ರಿಜಿಸ್ಟರ್ ಮಾಡಬೇಕಾಗಿದೆ. ಈವನ್ ಅದರ್ವೈಸ್ ಯಾರಿಗೆ ಅದ್ರ ಬಗ್ಗೆ ಮಾಹಿತಿ ಇರುತ್ತೋ ಅವರು ಕೂಡ ಹೇಳ್ಬೋದು ಈ ಕಾಯ್ದೆಯಲ್ಲಿ. ಮಾ ಒಂದು ವೇಳೆ ಮಾಹಿತಿ ಕೊಡದೇ ಇದ್ದರೂ ಕೂಡ ಆಫೆನ್ಸ್. ಈ ಕಾಯ್ದೆ ಅಡಿಯಲ್ಲಿ ಮತ್ತೊಂದು ನೋಡಬೇಕಾದ್ರೆ ಅಂದರೆ, ನಾವು ಸ್ಪೆಷಲ್ ಕೋರ್ಟ್ಗಳಲ್ಲಿ ಮಾಡುವ ಮಾಡುವಂಥದ್ದು ವಿಶೇಷ ನ್ಯಾಯಾಲಯ, ನಮ್ಮ ಸ್ಪೆಷಲ್ ಕೋರ್ಟ್ ಅಲ್ಲಿ ಇರುವಂಥ ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಇರ್ತಾರೆ. ನಾವು ನಡೆಸುವಂಥ ವಿಚಾರಣೆ ಬೇರೆ ಇರುತ್ತೆ, ಮಕ್ಕಳ ವಿಚಾರಣೆ ರೀತಿಯೇ ಬೇರೆ ಇರುತ್ತೆ. ಯಾಕಂದರೆ ನಮ್ಮ ನ್ಯಾಯ ನ್ಯಾಯಾಲಯವನ್ನು ಸ್ನೇಹಿ ನ್ಯಾಯಾಲಯ, ಫ್ರೆಂಡ್ಲಿ ಕೋರ್ಟ್ ಅಂತ ಹೇಳ್ತೇವೆ. ಮಕ್ಕಳನ್ನು, ಸಣ್ಣ ಸಣ್ಣ ಮಕ್ಕಳನ್ನು ನಾವು ಓಪನ್ ಕೋರ್ಟಲ್ಲಿ ಕೂಡ ವಿಚಾರಣೆ ಮಾಡುವಾಗಿಲ್ಲ. ನಮ್ಮಲ್ಲಿ ಅಂತ ಸಣ್ಣ ಮಕ್ಕಳ ಕೇಸ್ಗಳು ಕಮ್ಮಿ, ಐದಾರು ವರ್ಷದ್ದು. ಅವರನ್ನು ನಾವು ಬೇರೆಯೇ ಒಂದು ರೂಮ್ ಇಟ್ಟಿರ್ತೇವೆ. ಅವರಿಗೆ ಅವರನ್ನು ನಾವು ಸ್ನೇಹಿ ವಾತಾವರಣದಲ್ಲಿ ಅವರ ಮಕ್ಕಳನ್ನ ವಿಚಾರಣೆ ಮಾಡಬೇಕಾಗುತ್ತೆ. ಅವರ ಸಮಕ್ಷಮದಲ್ಲಿ ಪೇರೆಂಟ್ಸ್ ಕೂಡ ಇಟ್ಕೊಂಡು ನಾವು ವಿಚಾರಣೆ ಮಾಡ್ತೇವೆ.
ಅದನ್ನು ಈ ಪ್ರಕರಣಗಳಲ್ಲಿ ಮುಖ್ಯವಾಗಿ ನಾವು ಈ ನೊಂದ ಬಾಲಕ ಬಾಲಕಿಯ ವಿಚಾರಣೆಯನ್ನು ಮೂವತ್ತು ದಿನಗಳಲ್ಲಿ ಮಾಡ್ತೇವೆ ನಾವು. ಅದನ್ನು ಕೇಸನ್ನು ಕಂಪ್ಲೀಟ್ ವಿಚಾರಣೆ ಒಂದು ವರ್ಷಗಳ ಮುಗಿಸಬೇಕು. ಇಂಥ ಒಂದು ಸಿಸ್ಟಮ್ಸ್ಗಳು ಈ ಪೋಕ್ಸೋ ಕೋರ್ಟ್ಗಳಲ್ಲಿ ಇವೆ. ಇದರಲ್ಲಿ ಪನಿಷ್ಮೆಂಟ್ ಕೂಡ ಅಷ್ಟೇ ಅಗ್ರವೇಟಿವ್ ಇದೆ, ಪನಿಷ್ಮೆಂಟ್ಗಳು ಇರುತ್ತೆ. ಇಪ್ಪತ್ತು ವರ್ಷ ಇರುತ್ತೆ, ಲೈಫ್ ಪನಿಷ್ಮೆಂಟ್ ಕೂಡ ಇರುತ್ತೆ ತಪ್ಪು ಮಾಡಿದವನಿಗೆ. ನೀವು ನೋಡಿದ ಪೇಪರ್ ಕೆಲವು ನಮ್ಮ ಕೋರ್ಟಿದಾಗಿದ್ದು ನೋಡಿರ್ಬೋದು ನೀವು ಪ್ರಕರಣಗಳಲ್ಲಿ ಹತ್ತು ಇಪ್ಪತ್ತು ವರ್ಷ ಕೊಟ್ಟಿದ್ದೆ ನಾನೇ ಕೆಲವು ಕೆಲವು ಕೇಸ್ಗಳಲ್ಲಿ. ಅಂಥ ಸಂದರ್ಭಗಳು ತುಂಬ ಇವೆ. ಯಾಕೆಂದರೆ ಈ ಪೋಕ್ಸೋ ಕಾಯ್ದೆ ಕಾಯ್ದೆಯಲ್ಲಿ ಇರುವಂಥ ಎಷ್ಟು ನಾವು ಗ್ರಾವಿಟಿ ಅಂತ ಹೇಳಿದರೆ, ಈ ಮಕ್ಕಳು ಸಣ್ಣ ಸಣ್ಣದಿದ್ದಾಗ ನೋಡ್ಕೊಳ್ಬೇಕು ನಾವು, ಎಷ್ಟು ಮಕ್ಕಳು ಈ ವಯಸ್ಸು ಎಷ್ಟು ಅಂತ ನೋಡ್ಕೊಳ್ಬೇಕಾಗುತ್ತೆ, ಅವಾಗ ಮಕ್ಕಳ ಮನಸ್ಥಿತಿ ಏನಂತ ನೋಡ್ಕೊಳ್ಬೇಕಾಗುತ್ತೆ. ಇಂಥ ಸಂದರ್ಭಗಳಲ್ಲಿ ಈ ಪೋಕ್ಸೋ ಕಾಯ್ದೆಯಲ್ಲಿ ಏನಾಗಿದೆ, ಈ ಮಾಧ್ಯಮದವರು ನೀವು ಈ ಕಾಯ್ದೆಯ ಬಗ್ಗೆ ಹೆಚ್ಚು ಈ ಪೇಪರಲ್ಲಿ ಕೊಟ್ಟು ಜನರಿಗೆ ಪಬ್ಲಿಷ್ ಮಾಡಿದರೆ ಏನು ಈ ನಾನು ಇಲ್ಲಿ ನೋಡ್ತಾ ಇಲ್ಲ, ಈಚೆ ಉಡುಪಿ ಸಿಟಿಯಲ್ಲಿಲ್ಲ ಇಂಥ ಕೇಸ್ಗಳು ಕಮ್ಮಿ. ಔಟ್ಸೈಡ್ ಔಟರ್ ಲಿಮಿಟಲ್ಲಿ ಉಡುಪಿಯಲ್ಲಿ ಹಳ್ಳಿಗಳಲ್ಲಿ ತುಂಬ ಕೇಸ್ಗಳಿವೆ. ಯಾಕಂದರೆ ಈ ಉಡುಪಿ ಜನರಲ್ಲಿ ಇಂಥ ಕೇ ಪ್ರಕರಣ ನೋಡಿದ್ದು ಕಮ್ಮಿ ನಾನು. ಇಲ್ಲಿ ನಾರ್ತಿಂದ ಬರ್ತಾರೆ ಕೆಲಸಕ್ಕೋಸ್ಕರ, ಕೂಲಿ ಕೆಲಸಕ್ಕೋಸ್ಕರ ಬರ್ತಾ ಇದ್ದಾರೆ. ಅವರಲ್ಲಿ ಏನಂತಾರೆ, ಮಕ್ಕಳೇ ಏನು ಮಾಡ್ತಾರೆ, ಮಕ್ಕಳು ಬಿಟ್ಟು ಬಿಡ್ತಾರೆ ಅವರಷ್ಟಕ್ಕೆ. ಅವ ಅಲ್ಲಿ ಏನು ವಿಶೇಷತೆ ಮತ್ತೆ ಏನು ಸಂಬಂಧಿಕರಂತ ಅಣ್ಣ ತಮ್ಮಂದಿರೊಳಗೆ ಈ ಸಂಬಂಧ ನಡೆದಿರುತ್ತೆ, ಗರ್ಭಿಣಿ ಆಗ್ತಾರೆ, ಮತ್ತೆ ಬಂದ ಬರ್ತಾರೆ ನಾವು ಮದುವೆ ಆಗ್ತೇವೆ ಅಂತ ಹೇಳ್ತಾರೆ. It is against law. ಅಂಥವುಗಳನ್ನು ತಡೆಗಟ್ಟಲಿಕ್ಕೆ ಏನಾಗಿದೆ, ಕಾನೂನಿನ ಕಾನೂನಿನ ಬಗ್ಗೆ ಮಾಹಿತಿ ಇಲ್ಲ, ಅರಿವಿಲ್ಲ. ಇಂಥವುಗಳನ್ನು ನೀವು ಪ್ರಸಾರ ಮಾಡಬೇಕು. ಪ್ರಸರಣಗಳ ಮೂಲಕ ನಾವು ಇಂಥ ಪ್ರಕರಣಗಳನ್ನು ಕಡಿಮೆ ಮಾಡ್ಬೋದು. ಇಂಥ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಮಾಡಿದರೆ ಎಲ್ಲರಿಗೆ ಧನ್ಯವಾದ ಅಂತ ಹೇಳ್ತೇನೆ. Thank you.
ಬೆಳಗಿನ ವಂದನೆಗಳು. ಈ ದಿನ ಕರ್ನಾಟಕ ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರ, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ಉಡುಪಿ ವಕೀಲರ ಸಂಘ, ಉಡುಪಿ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ ಇವರೆಲ್ಲರ ಒಂದು ಸಹಯೋಗದಲ್ಲಿ ಮತ್ತು ಉಡುಪಿ ಪತ್ರಿಕಾ ಭವನ ಸಮಿತಿ ಸಹಯೋಗದಲ್ಲಿ ಬಹಳ ಉತ್ತಮವಾದ ಒಂದು ಕಾರ್ಯಾಗಾರವನ್ನು ಇಟ್ಕೊಂಡಿದ್ದೀರಿ. ಪೋಕ್ಸೋ ಮೊದಲು ಸಾಹೇಬ್ರು ಹೇಳ್ದಾಗೆ ಮೊದಲು ಅದನ್ನು ಪ್ರೊನೌನ್ಸೇಷನ್ ಮಾಡೋದು ಕಂಡು ದಯವಿಟ್ಟು ತಿಳ್ಕೊಳ್ಳಿ. ಯಾಕೆಂದರೆ ಎಷ್ಟೋ ಜನ ವಕೀಲರಿಗೆ ಅದು ಪ್ರೊನೌನ್ಸೇಷನ್ ಮಾಡೋಕ್ಕೆ ಗೊತ್ತಿಲ್ಲ, ನಿಮಗಲ್ಲ. ಹಲೋ ಸರ್, ಮೊಬೈಲ್ ಕೊಡಲಿಲ್ಲ ಅಂತ ಆತ್ಮಹತ್ಯೆ ಮಾಡ್ಕೊಳ್ಳೋದು, ಹೀಗೆ ಸಣ್ಣ ಸಣ್ಣ ಕಾರಣಗಳಿಗೆ ಆತ್ಮಹತ್ಯೆ ಮಾಡ್ಕೊಳ್ತಾ ಇರ್ತಾರೆ. ಈಗ ಇಲ್ಲಿ ಮುಖ್ಯವಾಗಿ ಪೋಕ್ಸೋ ಪ್ರಕರಣಕ್ಕೆ ಮೂಲ ಕಾರಣ ಏನಪ್ಪ ಅಂದರೆ ಮೊಬೈಲ್. ನಮಗೆಲ್ಲ ಗೊತ್ತು, ಕೊರೋನಾ ಟೈಮಲ್ಲಿ ನಮ್ಮ ಈ ಮೊಬೈಲ್ ನಮ್ಮ ಅವಿಭಾಜ್ಯ ಅಂಗವಾಗಿ ಕೆಲಸವನ್ನು ಮಾಡ್ತು. ಆ ಮಕ್ಕಳು ಏನು ನೋಡ್ತಾರೆ ಮೊಬೈಲಲ್ಲಿ ನಾವಂತೂ ಗಮನಿಸೋದಿಲ್ಲ. ದಯವಿಟ್ಟು ನಿಮ್ಮ ಮನೆಯಲ್ಲಿ ಮಕ್ಕಳು ಏನಾದರೂ ಮೊಬೈಲ್, ಈಗ ಮೊಬೈಲ್ ಬಿಡಿ, ಅದರಲ್ಲೇ ನೋಟ್ಸ್ ಎಲ್ಲ ಕಳಿಸ್ತಾರೆ, ಅವ್ರು ಮೊಬೈಲ್ ನೋಡಲೇಬೇಕು, ನೋಡಲಿ. ಆದರೆ ಸ್ವಲ್ಪ ಅವ್ರ ಮೇಲೆ ಒಂದು ಗಮನವನ್ನು ಇಡಿ. ಮೊಬೈಲು ಏನು ನೋಡ್ತಾರೆ ಅವರು ಮೊಬೈಲಲ್ಲಿ, ಯಾವ ರೀತಿ ಚಾಟ್ ಮಾಡ್ತಾರೆ ಅಲ್ವಾ, ಮೊಬೈಲ್ ಯಾವ ರೀತಿಯಪ್ಪ ಪೋಕ್ಸೋಗೂ ಇದಕ್ಕೂ ಯಾವ ರೀತಿ ಲಿಂಕ್ ಅಂತ ನೀವು ಕೇಳ್ಬೋದು. ಈ ಮೊಬೈಲಲ್ಲಿ ಅವರು ಪಾಠ ಏನೋ ಸ್ಕೂಲ್ದು ನೋಟ್ಸ್ ಮಾಡ್ತಾ ಮಾಡ್ತಾ ಒಂದು ಹಾಯ್ ಅಂತ ಮೆಸೇಜ್ ಹೋಗುತ್ತೆ ಫಸ್ಟು.
ಅಲ್ವಾ? ಆಮೇಲೆ ಗುಡ್ ಮಾರ್ನಿಂಗ್ ಹೋಗುತ್ತೆ. ಆಮೇಲೆ ನೀನು ನೋಡೋಕೆ ಚೆನ್ನಾಗಿದೆಯಾ, ನಿನ್ನ ಡ್ರೆಸ್ ಚೆನ್ನಾಗಿದೆ, ನಿನ್ನ ಕಣ್ಣು ಚೆನ್ನಾಗಿದೆ, ಬಾಯಿ ಚೆನ್ನಾಗಿದೆ, ಜಡೆ ಚೆನ್ನಾಗಿ ಎಲ್ಲ ಹಾಗೆ ಚಾಟಿಂಗ್ ಆಗ್ತಾ ಆಗ್ತಾ ಅದೇನೇನೋ ಆಗಿ ಅಲ್ಲಿ ಅವನು ಹುಡುಗ ಹಿರಿಯಡ್ಕ ಜೈಲಿಗೆ ಬರ್ತಾನೆ. ಅದು ನಿಜಕ್ಕೂ ನಮಗೆ ಬೇಜಾರಾಗುತ್ತೆ. ಸಾಹೇಬರು ನಾವೆಲ್ಲ ಹೋಗ್ತೀವಿ. ಅಲ್ಲಿ ಜೈಲಲ್ಲಿ ಕೇವಲ ಹತ್ತೊಂಬತ್ತು ಇಪ್ಪತ್ತು ವರ್ಷದ ಮಕ್ ಹೆಣ್ಣು ಗಂಡು ಮಕ್ಕಳೇ ಇರ್ತಾರೆ. ಅವ್ರದ್ದು ಏನಪ್ಪ ನಿಂದು ಕೇಸ್ ಅಂದರೆ ಪೋಕ್ಸೋ ಕೇಸು ಮೇಡಮ್ ಅಂತಾನೆ. ಅವ್ರಿಗೆಲ್ಲ ನಾವು ನಮ್ಮ ಪ್ರಾಧಿಕಾರದಿಂದ ಉಚಿತವಾಗಿ ವಕೀಲರನ್ನು ಕೊಡಬೇಕು ನೋಡಿ. ಅವ್ರು ಅಪರಾಧನೇ ಮಾಡಿದರು, ನಾವು ಆದಷ್ಟು ಆರೋಪಿಗಳ ಬಗ್ಗೆ ರಕ್ಷಣೆ ಮಾಡಬೇಕು ಅಂತಲ್ಲ, ಅವ್ರಿಗೆ ಒಂದು ಅದು ಅವರ ಹಕ್ಕು, ಅದು ಉಚಿತವಾಗಿ ವಕೀಲರನ್ನು ನಮ್ಮ ಪ್ರಾಧಿಕಾರಗಳಿಂದ ಕೊಡಬೇಕಾಗುತ್ತೆ. ಇನ್ನು ಪತ್ರಿಕೆಗೆ ಸಂಬಂಧಪಟ್ಟಂತೆ ಈಗಾಗಲೇ ಸಾಹೇಬ್ರು ಹೇಳಿದಾಗ ನೀವು ಆದಷ್ಟು ಗೌಪ್ಯತೆಯನ್ನು ಕಾಪಾಡೋದು, ಸೆಕ್ಷನ್ ಟ್ವೆಂಟಿ ತ್ರೀ ಆಫ್ POCSO ಕಾಯ್ದೆ ಪ್ರಕಾರ ನೀವು ಗೌಪ್ಯತೆಯನ್ನು ಕಾಪಾಡಬೇಕಾಗುತ್ತೆ. ಅವರ ಹೆಸರುಗಳನ್ನು ಬಹಿರಂಗ ಮಾಡಬಾರ್ದು. ಅವರ ಒಂದು ವಿಶೇಷ ನ್ಯಾಯಾಲಯದ ಅನುಮತಿ ಇಲ್ಲದೆ ನೀವು ಯಾವುದೇ ಪೇಪರಲ್ಲಿ ಅದರ ಅವರ ಹೆಸರಾಗಲಿ, ಹುಡುಗಿ ಹೆಸರಾಗಲಿ, ಸಂತ್ರಸ್ತರ ಹೆಸರುಗಳನ್ನಾಗಲಿ, ಅವರಿಗೆ ಸಂಬಂಧಪಟ್ಟ ಒಂದು ವಿಚಾರಗಳನ್ನಾಗಲಿ ನೀವು ಪೇಪರ್ನಲ್ಲಿ ಹಾಕೋ ಹಾಗಿಲ್ಲ. ಈ ಕಾಯ್ದೆಗಳು ಎಷ್ಟು ಉಪಯೋಗ ಅಂದರೆ ಕಠಿಣವಾದ ಶಿಕ್ಷೆ ಇದ್ರೂ ಕೂಡ ಅದರ ದುರುಪಯೋಗ ಕೂಡ ಆಗ್ತಾ ಇದೆ. ಯಾವುದೋ ಒಂದು ಹುಡುಗಿಗೆ ಅವ್ರ ತಂದೆ ಹೋಮ್ವರ್ಕ್ ಮಾಡು ಅಂತ ಅಂದ್ರಂತೆ, ಆ ಮಗು ಏನಂತೂ ನಾನು ನಿನ್ನ ಮೇಲೆ ಪೋಕ್ಸೋ ಕೇಸ್ ಹಾಕ್ತೀನಿ ಅಂತಂದ್ಲಂತೆ. ನೋಡಿ, ನಿಜಕ್ಕೂ ಭಯ ಆಗುತ್ತೆ, ನಾವು ಅವೇರ್ನೆಸ್ ಕೊಡೋದೇ ತಪ್ಪಾ ಅಂತ ಅನಿಸುತ್ತೆ ಒಂದೊಂದ್ಸಲಿ ಅಲ್ವಾ? ಆದಷ್ಟು ಅಂದರೆ ಈಗ ಪತ್ರಿಕೆಯ ಮಾಧ್ಯಮದವ್ರನ್ನ ನಾವು ಸಮಾಜದ ಕನ್ನಡಿ ಅಂತಲೇ ಹೇಳ್ಬೋದು. ಅವರು ಸಂವಿಧಾನದ ನಾಲ್ಕನೇ ಅಂಗ ಅಂತಲೂ ಹೇಳ್ತಾರೆ ಅವ್ರನ್ನ. ಆದಷ್ಟು ನೀವು ಎಲ್ಲ ವಿಚಾರಗಳನ್ನು, ಈಗ ನಾವು ಒಂದು ವೇದಿಕೆಯಲ್ಲಿ ಹೇಳಿದ ವಿಚಾರಗಳನ್ನು ನೀವು ಆದಷ್ಟು ಸುದ್ದಿ ಮತ್ತು ಮಾಧ್ಯಮದ ಮೂಲಕ, ದೃಶ್ಯ ಮಾಧ್ಯಮದ ಮೂಲಕ ಅದನ್ನು ಜಮ ಜನಸಾಮಾನ್ಯರಿಗೆ ತಲುಪಿಸೋದ್ರಲ್ಲಿ ನಿಮ್ಮ ಪಾತ್ರ ಬಹಳ ಮುಖ್ಯ ಆಗಿರುತ್ತೆ. ಅದರ ಆದ್ದರಿಂದ ಇಂಥ ವಿಷಯಗಳು ಬಹಳ ಸೂಕ್ಷ್ಮ ಇರೋದ್ರಿಂದ ಆದಷ್ಟು ಅದರ ಅರ್ಥವನ್ನು ತಿಳ್ಕೊಂಡು ನೀವು ಪೇಪರಲ್ಲಿ ಹಾಕಿದ್ರೆ ಒಳ್ಳೆಯದು. ಆದಷ್ಟು ಇದ್ರ ಬಗ್ಗೆ ಜನಸಾಮಾನ್ಯರಿಗೆ ಅರಿವನ್ನು ಕೊಡಿ ಅಂತ ನಾನು ಕೇಳ್ಕೊಳ್ತೀನಿ. ಇನ್ನು ಪೋಕ್ಸೋ ಬಗ್ಗೆ ನಮ್ಮ ವಿಶೇಷ ಅಭಿಯೋಜಕರಿಗೆ ನನಗಿಂತ ಚೆನ್ನಾಗಿ ಗೊತ್ತಿರುತ್ತೆ, ಅವರು ನಿಮಗೆ ತಿಳಿಸ್ಕೊಳ್ತಾರೆ. ಇನ್ನು ನಮ್ಮ ಜಿಲ್ಲಾ ಪ್ರಾಧಿಕಾರದ ಬಗ್ಗೆ ಹೇಳಬೇಕು ಅಂದರೆ, ನಮ್ಮಲ್ಲಿ ನೀವು ಆಗಲೇ ನೋಡ್ತಾ ಇರುವ ಅದು ಸೇವೆ, ಒಂದು ಕಾನೂನಿನ ಸೇವೆ. ಈಗಾಗಲೇ ನಾನು ಉಡುಪಿ ಜಿಲ್ಲೆಯಾದ್ಯಂತ ಹಲವಾರು ಕಾರ್ಯಕ್ರಮಗಳಲ್ಲಿ ಈ ಒಂದು ಕಾನೂನು ಪ್ರಾಧಿಕಾರದ ಬಗ್ಗೆ ತಿಳಿಸಿದ್ದೀನಿ. ಅದನ್ನೆಲ್ಲ ನೀವು ಕೂಡ ಪತ್ರಿಕೆಯಲ್ಲಿ ಹಾಕಿ ಎಷ್ಟೊಂದು ಜನ ಬೇರೆ ಬೇರೆ ಜಿಲ್ಲೆಗಳಿಗೆ ಫೋನ್ ಮಾಡದೆ ದ ನೇರವಾಗಿ ನನಗೆ ಫೋನ್ ಮಾಡ್ತಾ ಇದ್ದಾರೆ ಈಗ, ಮೇಡಮ್ ಉಡುಪಿ ಜಿಲ್ಲೆಯಲ್ಲಿ ಈ ಥರ ಕಾನೂನು ಕಾರ್ಯಕ್ರಮ ಸೇವೆ ಇದೆಯಂತಲ್ಲ ಅಂತ. ಅಷ್ಟು ಮಟ್ಟಿಗೆ ನಿಮ್ಮ ಮೂಲಕ ಅದರ ಬಗ್ಗೆ ಪ್ರಚಾರ ಆಗಿದೆ ಅಂತ ಹೇಳೋದಕ್ಕೆ ನಿಮಗೆಲ್ಲ ಮೊದಲನೇ ಅಭಿನಂದನೆಗಳನ್ನು ತಿಳಿಸ್ತೇನೆ.
ನಮ್ಮ ಒಂದು ಪ್ರಾಧಿಕಾರದಲ್ಲಿ ಮಹಿಳೆ ಮತ್ತು ಮಕ್ಕಳಿಗೆ ಉಚಿತವಾಗಿ ಕಾನೂನು ನೆರವು ನೀಡುವಂಥ ವ್ಯವಸ್ಥೆ ಇದೆ. ಯಾವ ರೀತಿಯಪ್ಪ ಉಚಿತ ಅಂದರೆ, ಉಚಿತವಾಗಿ ವಕೀಲರನ್ನು ಕೊಡ್ತೀವಿ. ನಮ್ಮಲ್ಲಿ ತರಬೇತಿ ಪಡೆದಂಥ ಕೆಲವೊಂದು ವಕೀಲರುಗಳಿರ್ತಾರೆ. ಈ ಪೋಕ್ಸೋ ಪ್ರಕರಣದಲ್ಲಿ ಆದಷ್ಟು ನಾವೇ ಕೊಟ್ಟಿರೋದು ಅನಿಸುತ್ತೆ. ಈ ಆರೋಪಿಗಳಿಗೆ, ಸಂತ್ರಸ್ತರಿಗೆ ಸರ್ಕಾರಿ ವಕೀಲರಿರ್ತಾರೆ, ಆರೋಪಿಗಳಿಗೆ ಆದಷ್ಟು ನಾವು ಉಚಿತವಾಗಿ ವಕೀಲರನ್ನು ನೇಮಕ ಮಾಡ್ಕೊಂಡಿರ್ತೀವಿ. ಯಾಕೆಂದರೆ ಅವರು ಜೈಲಲ್ಲಿರ್ತಾರೆ, ಅವರ ರೈಟ್ಸ್ ಕರ್ಟೈಲ್ ಆಗಿರುತ್ತೆ. ಆ ಉದ್ದೇಶದಿಂದ ನಾವು ಪ್ರಾಧಿಕಾರದಿಂದ ಅವರಿಗೆ ಉಚಿತವಾಗಿ ವಕೀಲರನ್ನು ಕೊಡ್ತೀವಿ. ಇನ್ನು ಕೆಲವೊಂದು ಪ್ರಕರಣಗಳಲ್ಲಿ ಮಕ್ಕಳು ಮಕ್ಕಳೇ ಇಬ್ಬರೂ ಮಕ್ಕಳಾಗಿರ್ತಾರೆ. ಅಂತಹ ಮಕ್ಕಳಿಗೆ ಸಂಬಂಧಪಟ್ಟಂತೆ ನಿಟ್ಟೂರಿನಲ್ಲಿ ಬಾಲ ನ್ಯಾಯ ಮಂಡಳಿ ಅಂತ ಇರುತ್ತೆ. ಈ ಪೋಕ್ಸೋ ಕೇಸು ಇಬ್ರಿಗೂ ಅಪ್ಲೈ ಆಗುತ್ತೆ, ಹುಡುಗ ಆಗಿರ್ಬೋದು ಹುಡುಗಿ ಆಗಿರ್ಬೋದು, ಇಬ್ರಿಗೂ ಸಮನಾದ ಒಂದು ಕಾನೂನುಗಳಿದೆ. ಇತ್ತೀಚೆಗೆ ಆದಷ್ಟು ಗಂಡು ಮಕ್ಕಳ ಮೇಲೆ ಈ ಪೋಕ್ಸೋ ಪ್ರಕರಣಗಳಾಗ್ತಾ ಇರೋದು ನಿಜಕ್ಕೂ ಒಂದು ವಿಷಾದನೀಯ ಅಂತಲೂ ಹೇಳ್ಬೋದು, ಆತಂಕನ ಅಂತಲೂ ಹೇಳ್ಬೋದು, ಭಯ ಆಗುತ್ತೆ. ಇತ್ತೀಚೆಗೆ ಒಂದು ಯಾವುದೋ ಒಂದು ಹಾಸ್ಟೆಲ್ ಪ್ರಕರಣದಲ್ಲಿ ಗಂಡು ಮಕ್ಕಳ ಮೇಲೆ ಲೈಂಗಿಕ ಕಿರುಕುಳ ಕೊಟ್ಟದ ಸಂಬಂಧ ಒಂದು ಪ್ರಕರಣ ದಾಖಲಾಗಿದೆ. ಅದಕ್ಕೆ ಈಗ ಅವೇರ್ನೆಸ್ ಜಾಸ್ತಿ ಆದಷ್ಟು ಪ್ರಕರಣಗಳ ಸಂಖ್ಯೆನೂ ಜಾಸ್ತಿ ಆಗ್ತಾ ಇದೆ. ನಮಗೆ ಯಾವ ರೀತಿ ಮಾಡಬೇಕು ಅಂತಲೂ ಗೊತ್ತಾಗೋದಿಲ್ಲ.